ಸ್ಟಾರ್ ನಟರನ್ನ ಅಭಿಮಾನಿಗಳು ಆರಾಧಿಸುವಂತಹ ಪರಿ ಎಂಥದ್ದು ಅನ್ನೋದಕ್ಕೆ ನಮಗೆ ಅನೇಕ ವಿಡಿಯೋಗಳು ಉದಾಹರಣೆಯಾಗಿ ಸಿಗುತ್ತೆ. ಇತ್ತೀಚೆಗಷ್ಟೇ ಜೈಲಿಂದ ಬಿಡುಗಡೆ ಆಗಿರುವಂತಹ ದರ್ಶನ್ ನೋಡೋದಕ್ಕೆ ಅಭಿಮಾನಿಗಳ ಕಾತರತೆ, ನಿತ್ಯ ಅವರ ಮನೆ ಮುಂದೆ ಜಮಾಯಿಸೋದು ಎಲ್ಲ ನಾವು ಗಮನಿಸ್ತಾ ಇದ್ದೀವಿ. ಇಂಥದ್ದೇ ಒಂದು ಘಟನೆ ನಡೆದಿದೆ. ನಟ ದರ್ಶನ್ ಕಾಲಿಗೆ ಮಹಿಳಾ ಅಭಿಮಾನಿ ಎರಗಿದ್ದಾರೆ. ಮಹಿಳಾ ಅಭಿಮಾನಿಯನ್ನ ಸಮಾಧಾನ ಪಡಿಸುವಲ್ಲಿ ದರ್ಶನ್ ಸೋತ್ ಹೋಗ್ತಾರೆ. ದರ್ಶನ್ ನೋಡೋದಕ್ಕೆ ಅಂತ ಮನೆ ಮುಂದೆ ಫ್ಯಾನ್ಸ್ ಎಲ್ಲ ಜಮಾಯಿಸ್ತಾರೆ. ಆಗಿದ್ದಿಷ್ಟು. ದರ್ಶನ್ ಬರ್ತಾ ಇದ್ದ ಹಾಗೆ ಕಾಲು ಮುಟ್ಟಿ ನಮಸ್ಕರಿಸೋದಕ್ಕೆ ಮಹಿಳೆ ಬಂದ್ರು. ಆಗ ಬೇಡ ಬೇಡ ಅಂತ ಅವ್ರು ಕೇಳ್ತಾರೆ. ಎಷ್ಟೇ ಕೇಳಿದ್ರು ಆ ಮಹಿಳೆ ಮುಂದೆ ಹೋಗ್ ಮುಂದೆ ಬರ್ತಾ ಇದ್ದ ಹಾಗೇನೆ ದರ್ಶನ್ ತಮ್ಮ ಕಾರಿನ ಕಡೆಗೆ ಸಾಕ್ತಾರೆ. ಈ ವಿಡಿಯೋ ಈಗ ಬಹಳ ವೈರಲ್ ಆಗ್ತಾ ಇದೆ. ದರ್ಶನ್ ಪರ ಅಭಿಮಾನಿಗಳು, ಬೆಂಬಲಿಗರು, ಈಗ ನಿಮಗೆ ವಿಡಿಯೋ ತೋರಿಸ್ಬಿಡ್ತೀವಿ ನೋಡಿ. ಸೊ ಇನ್ಸಿಡೆಂಟ್ ನಡೆದಿದ್ದಿಷ್ಟು. ಫಸ್ಟು ದರ್ಶನ್ ಆಚೆ ಬರ್ತಾ ಇದ್ದ ಹಾಗೆ ವಿಪರೀತವಾಗಿ ಎಕ್ಸೈಟ್ಮೆಂಟ್ಗೆ ಒಳಗಾದಂತಹ ಮಹಿಳೆ ನೇರವಾಗಿ ಅವರ ಕಾಲನ್ನು ಮುಟ್ಟಿ ನಮಸ್ಕರಿಸ್ಬಿಡ್ಬೇಕು ಅಂತ ಮುಂದಾಗ್ತಾರೆ. ಇದರಿಂದ ಸಹಜವಾಗಿ ನಟ ಆಗಲಿ ಯಾರೇ ಆಗಲಿ, ಯಾರೇ ಬಂದು ಕಾಲು ಮುಟ್ ಮುಟ್ತಾರೆ ಅಂತ ಅಂದಾಗ ನಾವು ಅಷ್ಟೇ, ಎಲ್ಲರೂ ಅಷ್ಟೇ ಅಲ್ವಾ, ಹಿಂದಕ್ಕೆ ಹೋಗ್ಬಿಡ್ತೀವಿ. ಸೊ ದರ್ಶನ್ ಕೂಡ ಹಾಗೆ ಮಾಡಿದ್ದಾರೆ. ಬಟ್ ಅಷ್ಟಕ್ಕೆ ಆಕೆ ಸುಮ್ಮನಾಗಿಲ್ಲ. ಆಕೆ ಆಕೆನ ಕಂಟ್ರೋಲ್ ಮಾಡೋದಕ್ಕೆ ಅಲ್ಲಿ ಯಾರಿಗೂ ಆಗಿಲ್ಲ. ಆಕೆ ಒಂದು ಸ್ವಲ್ಪ ಕಿಚ್ಚ ಕಿರ್ಚಾಡ್ತಾ ಇದ್ದ ಹಾಗೆ ಮುಂದಕ್ಕೆ ಬಂದು ದರ್ಶನ್ ಅವರ ಆಸೆಯನ್ನು ಈಡೇರಿಸ್ಕೊಂಡು ಬೆನ್ನೋವಿನ ಜೊತೆಗೆ ಹೋಗ್ತಾರೆ ಮುಂದಕ್ಕೆ. ಡೀಟೇಲ್ಸ್ ಕೊಡ್ತಾರೆ ಧನು. ಧನು, ಸ್ಟಾರ್ ನಟರನ್ನ ಆರಾಧಿಸುವಂತಹ ಪರಿ ಎಂಥದ್ದು ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ. ಕೆಲವು ಸಲ ಅದು ನಟರಿಗೆ ಮುಜುಗರ ಕೂಡ ತರುತ್ತೆ. ಈಗ ದರ್ಶನ್ಗೂ ಕೂಡ ಅಂಥದ್ದೇ ಪ್ರಸಂಗ ಎದುರಾಯ್ತಾ ಅಂತ.
ಎಸ್ ಮಮತಾ, ನಟ ದರ್ಶನ್ ಜೈಲಿನಿಂದ ಬಂದ್ಮೇಲೆ ಅವ್ರನ್ನ ಕಾಣ್ಬೇಕು, ಅವರ ಅವ್ರ ಜೊತೆ ಅವ್ರನ್ನ ಭೇಟಿ ಮಾಡ್ಬೇಕು, ಅವ್ರ ಜೊತೆ ಒಂದು ಫೋಟೋ ತಗೋಬೇಕು ಅನ್ನೋದು ಸಾಕಷ್ಟು ಅಭಿಮಾನಿಗಳ ಒಂದು ಆಸೆ ಆಸೆ ಆಗಿರುತ್ತೆ. ಅವರ ಮನೆ ಮುಂದೆ ಹಾಗೇನೆ ಪ್ರತಿದಿನ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಅವರ ಮನೆ ಮುಂದೆ ಜಮಾಯಿಸ್ತಾರೆ. ಅವರು ಬಂದಂತ ಅಭಿಮಾನಿಗಳನ್ನ ನಟ ದರ್ಶನ್ ಕೂಡ ಭೇಟಿಯಾಗಿ ಅವ್ರನ್ನ ಸಮಾಧಾನ ಪಡಿಸ್ತಾರೆ. ಮತ್ತೆ ಅವ್ರಿಗೆ ಕೇಳಿದಂತವ್ರಿಗೆ ಒಂದು ಫೋಟೋವನ್ನ ಕೊಡುವಂತದ್ದು ಈಗ ಪ್ರತಿದಿನ ನಡೀತಾ ಇರ್ತಕ್ಕಂಥದ್ದು. ಜೊತೆಗೆ ವೀಕೆಂಡ್ ಬಂದಾಗ್ಲಂತೂ ಸಾಕಷ್ಟು ಜನ ಅವರ ಮನೆ ಮುಂದೆ ಜಮಾಯಿಸ್ತಾರೆ. ಆದ್ರೆ ಆ ಇತ್ತೀಚಿನ ದಿನದಲ್ಲಿ ಒಂದು ಮಹಿಳೆ ಅವರ ಮನೆಗೆ ಬಂದಿರ್ತಾರೆ, ಅವರ ಅವ್ರನ್ನ ಭೇಟಿ ಆಗೋದಕ್ಕೆ ಕಾಯ್ತಾ ಇರ್ತಾರೆ.
ಆ ದರ್ಶನ್ ಬಂದಂತ ಸಂದರ್ಭದಲ್ಲಿ ಎಕ್ಸೈಟ್ಮೆಂಟ್ ಆದಂತ ಒಂದು ಮಹಿಳೆ ಅವರ ಕಾಲನ್ನ ಮುಟ್ಟಿ ಅವ್ರ ಕ ನಮಸ್ಕಾರ ಮಾಡೋದಕ್ಕೆ ಮುಂದಾಗ್ತಾರೆ. ನಟ ದರ್ಶನ್ ಅವ್ರಿಗೆ ಸಹಜವಾಗಿ ಬೆನ್ನು ನೋವು ಇರೋದ್ರಿಂದ ಆ ಮಹಿಳೆಯನ್ನ ಸಮಾಧಾನ ಪಡಿಸೋದಕ್ಕೆ ನಟ ದರ್ಶನ್ ಸೋತ್ ಸೋತೋಗ್ತಾರೆ. ಯಾಕಂದ್ರೆ ಆ ಎಷ್ಟೇ ಅವರು ದರ್ಶನ್ ಅವರು ಬೇಡ ಅಂದ್ರೂ ಕೂಡ ಆ ನಟ ದರ್ಶನ್ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಆ ಮಹಿಳೆ ಮುಂದಾದಂತ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ ಸೋತಂತ ನಟ ದರ್ಶನ್ ಕಾರು ಹತ್ತಿ ಮತ್ತೆ ಆ ಮುಂದೆ ಸಾಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲೂ ಕೂಡ ಬಿಡದೆ ನಟ ದರ್ಶನ್ ಅವರ ಕಾರನ್ನೇ ಹಿಂಬಾಲಿಸ್ಕೊಂಡು ಮತ್ತೆ ಮುಂದೆ ಹೋಗ್ತಾರೆ. ಮತ್ತೆ ದರ್ಶನ್ ಅವರು ಇಳಿದು ಅವರನ್ನ ಸಮಾಧಾನ ಪಡಿಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅಭಿಮಾನಿ, ಮಹಿಳಾ ಅಭಿಮಾನಿ ಏನಿರ್ತಾರೆ ಅವರು ಆ ನಟ ದರ್ಶನ್ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಲೇಬೇಕು ಅಂತ ಹೇಳಿ ಎಷ್ಟೇ ಗೋಗರ್ದ್ರು ಕೂಡ ನಟ ದರ್ಶನ್ ಅವರು ಅದಕ್ಕೆ ಒಪ್ಪೋದಿಲ್ಲ. ಅವ್ರ ಜೊತೆಗಿದ್ದವ್ರು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಕೂಡ ಈ ಒಂದು ಆ ಇದರಲ್ಲಿ ಒಂದು ವಿಫಲತೆಯನ್ನ ಕಾಣ್ತಾರೆ ಅಂತಾನೆ ಹೇಳ್ಬೋದು. ನಟ ದರ್ಶನ್ ಅವ್ರಿಗೆ ಅಭಿಮಾನಿಗಳ ಬಳಗ, ಸಾಕಷ್ಟು ಅಭಿಮಾನಿಗಳ ಬಳಗ ಇದೆ.
Okay, right right right
ಹಾಗಾಗಿ ನಟ ದರ್ಶನ್ ಅವರ ಮನೆ ಮುಂದೆ ಪ್ರತಿದಿನ ಅಭಿಮಾನಿಗಳು ಜಮಾಯಿಸ್ತಾರೆ. ಇಂಥದ್ದೊಂದು ಘಟನೆ ಇತ್ತೀಚಿನ ದಿನದಲ್ಲಿ ನಟ.
ಸರಿ ಇದನ್ನು ಸರಿ ಸರಿ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ಒಂದ್ ಐದು ನಿಮಿಷ ಈ ಕಡೆ.